ರಾತ್ರಿ ಹೊತ್ತು ಕೂತ್ಕೊಳ್ಳೋದು ಜಾಸ್ತಿ ಓದಲಿಕ್ಕೆ, ಯಾವುದು ಖುಷಿ ಅನ್ನಿಸ್ತದೆ ಅದನ್ನು ಓದ್ತಿದ್ದೆ.
ಆತ್ಮೀಯ ವೀಕ್ಷಕರೇ, SSLC ಫಲಿತಾಂಶ ಪ್ರಕಟಗೊಂಡಿದೆ. ವಿದ್ಯಾರ್ಥಿಗಳ ಟಾಪ್ 10 ಬಳಗದ ವಿದ್ಯಾರ್ಥಿಗಳ ಸಂದರ್ಶನಗಳನ್ನು ತಾವು ನೋಡಿದ್ದೀರಿ. ಅದಕ್ಕಿಂತ ಮೊದಲೇ PUC ವಿದ್ಯಾರ್ಥಿಗಳ ಫಲಿತಾಂಶ ಕೂಡ ಪ್ರಕಟ ಆಗಿತ್ತು. ಅದರಲ್ಲೂ ಕೂಡ ನಮ್ಮ sullia ದ ವಿದ್ಯಾರ್ಥಿಗಳು ಸಾಧನೆಯನ್ನು ಮೆರೆದಿದ್ದಾರೆ. ವಿಶೇಷವಾಗಿ sullia ತಾಲೂಕಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನಿಯಾಗಿರುವಂಥ ಮತ್ತು ರಾಜ್ಯದಲ್ಲೂ ಮತ್ತು ಜಿಲ್ಲೆಯಲ್ಲೂ ಸ್ಥಾನವನ್ನು ಪಡೆದಿರುವಂಥ ಸಾತ್ವಿಕ್ ನಮ್ಮ ಜೊತೆಗಿದ್ದಾರೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯದ ಕುಮಾರಸ್ವಾಮಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ. ಬಹುಶಃ SSLCಯಲ್ಲೂ ಕೂಡ ರಾಜ್ಯ ಮಟ್ಟದಲ್ಲಿ ಟಾಪರ್ ಆಗಿ ನಮ್ಮ ಚಾನೆಲ್ ಸ್ಟುಡಿಯೋಕ್ಕೆ ಬಂದವರನ್ನು ಸಂದರ್ಶನ ಕೂಡ ಮಾಡಿದ್ವಿ. ಡಾಕ್ಟರ್ ಶಶಿಧರ್ ಹಾಸನಡ್ಕ ಮತ್ತು ಅನುಪಮ ದಂಪತಿಯ ಪುತ್ರ ನನ್ನ ಜೊತೆಗಿದ್ದಾರೆ. First of all congrats Satvik.
Thank you.
ಎರಡನೇ ಬಾರಿ ಅಭಿನಂದಿಸುವ ಅವಕಾಶ ಮತ್ತು ಸಂದರ್ಶನ ಮಾಡುವಂಥ ಅವಕಾಶ. ಎಷ್ಟು ಮಾರ್ಕ್ಸ್ ನಿರೀಕ್ಷೆ ಇತ್ತು?
ಬೋರ್ಡ್ಸಿಗೆ ಜಾಸ್ತಿ ನಿರೀಕ್ಷೆ ಮಾಡಿರಲಿಲ್ಲ ನನಗೆ. ಅಂದರೆ ಬೋರ್ಡ್ಸಿನ ಮಾರ್ಕ್ಸ್ KCETಗೆ ಇನ್ಕ್ಲೂಡ್ ಆಗ್ತದೆ ಅಂತ ಇತ್ತು. ಸೊ PCM ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ದೆ, ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ ಓಕೆ. ಈ ಫಸ್ಟ್ ಬ್ಯಾಚ್, ಈ ಕುಮಾರಸ್ವಾಮಿಯ ಫಸ್ಟ್ ಬ್ಯಾಚ್ PUC, ಹಾಗಾಗಿ ಆ ಟೆನ್ಷನ್ ಏನಾದರೂ ಇತ್ತಾ?
ಫಸ್ಟಿಗೆ ಸೇರುವಾಗಾದರೆ ಸ್ವಲ್ಪ ಅನಿಶ್ಚಿತತೆ ಇತ್ತು.
ಹ್ಞೂ ಹ್ಞೂ
ಆದರೆ ಇಲ್ಲಿಗೆ ಸೇರಿದ ಮೇಲೆ ಟೀಚರ್ಸ್ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು
ಹ್ಞೂ ಹೇಗಿತ್ತು ಇಡೀ ಸಂಸ್ಥೆ ಕಡೆಯಿಂದ ಸಪೋರ್ಟ್ ಹೇಗಿತ್ತು?
ನಮಗೆ. ಅಂದರೆ ಫ್ರೆಂಡ್ಸ್ ಆಗಿ ಇದ್ದರು ಎಲ್ಲ ಲೆಕ್ಚರರ್ಸ್. ನಮಗೆ ಯಾವುದೇ ಡೌಟ್ ಬಂದರೂ ಯಾವಾಗ ಬೇಕಾದರೂ ಹೋಗಿ ಅವರನ್ನು ಅಪ್ರೋಚ್ ಆಗುವಾಗೆ ಇತ್ತು.
ಹ್ಞೂ
ನಮಗೆ ಯಾವ ಅಂದರೆ ತುಂಬ ಫ್ರೆಂಡ್ಲಿ ಆಗಿದ್ದರು ಅವರು. ಯಾವತ್ತೂ ನಮಗೆ ಸಪೋರ್ಟ್ ಮಾಡ್ತಿದ್ರು, ನಮ್ಮ ಪ್ರಾಬ್ಲಮ್ಸನ್ನು ಅಂದರೆ ಎಲ್ಲದಕ್ಕೂ ಅವರು ಹೆಲ್ಪ್ ಮಾಡ್ತಿದ್ದರು.
ಈ ಸ್ಟಡಿ ಮೆಥಡ್ ಹೇಗೆ ಇದು ಸಾತ್ವಿಕಿದ್ದು?
ನಾನು ಇದು ಬೋರ್ಡ್ಸಿಗೆ ಅಂತ ಲಾಸ್ಟ್ ಒಂದು ತಿಂಗಳಿರುವಾಗ ಓದಿದ್ದು, ಅದಕ್ಕೆ ಅಂತ ಕಾನ್ಸಂಟ್ರೇಟ್ ಮಾಡಿ. ಅದಕ್ಕಿಂತ ಮೊದಲು ಕಾಂಪಿಟೇಟಿವ್ ಎಕ್ಸಾಮಿಗೆ ಜಾಸ್ತಿ ಓದ್ತಿದ್ದದ್ದು. ನಾನು ರಾತ್ರಿ ಹೊತ್ತು ಕೂತ್ಕೊಳ್ಳೋದು ಜಾಸ್ತಿ ಓದಲಿಕ್ಕೆ, ಬೆಳಗ್ಗೆ ಆಗೋದಿಲ್ಲ. ಮತ್ತು ಫಿಕ್ಸೆಡ್ ಟೈಮ್ ಟೇಬಲ್ ಅಂತ ಇಲ್ಲ, ಯಾವುದು ಖುಷಿ ಅನ್ನಿಸ್ತದೆ ಅದನ್ನು ಓದ್ತಿದ್ದೆ.
ಓಕೆ, ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಬರ್ತಿದೆ?
ಇದು PCMC 100 out of 100, ಅದು ಹಿಂದಿ 100ರಲ್ಲಿ 97, ಇಂಗ್ಲೀಷ್ 100ರಲ್ಲಿ 95.
ಮನೆ ಕಡೆ ಪ್ರೋತ್ಸಾಹ ಹೇಗಿತ್ತು?
ಯಾವುದೇ ಇದು ಪ್ರೆಷರ್ ಇರಲಿಲ್ಲ ಮನೆಯಲ್ಲಿ, ಇದು ಆದಾಗೆ ಓದು, ಅದು ಯಾವುದೇ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಇದು ಫೋರ್ಸು ಇರಲಿಲ್ಲ. ಅದು ನಿನ್ನಿಂದ ಆದದ್ದು ಮಾಡು ಅಂತ ಮಾತ್ರ ಹೇಳ್ತಿದ್ದದಷ್ಟೇ ಮನೆಯಲ್ಲಿ. ಸೊ
ಓಕೆ. ಸಾತ್ವಿಕ್ ಆ್ಯಂಬಿಷನ್, ಗುರಿ?
ಗುರಿ ಇದು ಮ್ಯಾಥ್ಸಲ್ಲಿ ಮುಂದೆ ಹೋಗಬೇಕು ಅಂತ ಉಂಟು. ಅದಕ್ಕೆ ಆಗದಿದ್ದರೆ ಇಂಜಿನಿಯರಿಂಗ್, ಅಂದರೆ ಕಾಲೇಜಸ್ ತುಂಬ ಕಡಿಮೆ ಇರೋದು ಮ್ಯಾಥ್ಸ್ ಅದಕ್ಕೆ. ಸೊ
ಓಕೆ. ಬಹುಶಃ ಎಷ್ಟು ಕಿಲೋಮೀಟರ್ ಓಡಾಡ್ತೀರಿ ದಿನ?
ನಾನು ದಿನ ಓಡಾಡ್ತಿರ್ಲಿಲ್ಲ, ಇಲ್ಲೇ ಕುಲ್ಕುಂದದಲ್ಲಿ ಸ್ಟೇ
ಇಲ್ಲೇ ಇದ್ದೀರಾ ಈಗ? ಸ್ಟೇ ಮಾಡಿ. ಓಕೆ. ಈಗೇನು ಮಾಡ್ತಾಯಿದ್ರಿ?
ಈಗ ಇನ್ನೂ ಅಡ್ವಾನ್ಸಿಗೆ ತಯಾರಿ ಮಾಡ್ತಾ ಇದ್ದೇನೆ.
ಮಾಡ್ತಾ ಇದ್ದೀರಿ. ಓಕೆ. ವೀಕ್ಷಕರೇ, ಸಾತ್ವಿಕ್ ಮಾತುಗಳನ್ನು ಈಗಾಗಲೇ ಕೇಳಿದ್ದೀರಿ. ಸಾತ್ವಿಕ್ ಅವರ ತಂದೆ ಮತ್ತು ತಾಯಿ ನನ್ನ ಜೊತೆಗಿದ್ದಾರೆ, ಡಾಕ್ಟರ್ ಶಶಿಧರ್ ಹಾಸನಡ್ಕ ಮತ್ತು ಡಾಕ್ಟರ್ ಅನುಪಮಾ ಅವರು. ಹಾಸನಡ್ಕ ಆರೋಗ್ಯಧಾಮ ಎನ್ನುವ ಸಂಸ್ಥೆಯನ್ನು ಕೂಡ, ಆರೋಗ್ಯ ಸಂಸ್ಥೆಯನ್ನು ಕೂಡ ನಡೆಸ್ತಾ ಇರುವಂಥವರು.
ಆರೋಗ್ಯಧಾಮ
ಸರ್, ಬಹುಶಃ 2 ವರ್ಷದ ಹಿಂದೆ SSLCಯಲ್ಲಿ ಫಸ್ಟ್ ಬಂದಾಗ, ಟಾಪ್ ಅದು ಔಟ್ ಆಫ್ ಔಟ್ ಬಂದಾಗ ಮಾತನಾಡುವ ಅವಕಾಶ ಮತ್ತೆ ಮಗ ಮಾಡಿಕೊಟ್ಟಿದ್ದಾನೆ. ಏನನ್ನಿಸ್ತಾ ಇದೆ ಮಗನ ಬಗ್ಗೆ?
ತುಂಬ ಖುಷಿ ಆಗ್ತಾ ಇದೆ.
ಏನು ಗೈಡ್ ಮಾಡ್ತಾ ಇದ್ರಿ ಮಗನಿಗೆ?
ನಾವು ಒತ್ತಡ ರಹಿತವಾಗಿ ಯಾವ ರೀತಿ ಓದ್ಬೋದು ಹಾಗೂ ಆರಾಮವಾಗಿ ಮುಂದಿನ ಜೀವನಕ್ಕೆ ಯಾವ ರೀತಿ ತಯಾರಾಗ್ಬೋದು ಅನ್ನುವಂಥದ್ದನ್ನು ಮಾತ್ರ ಹೇಳಿದ್ದೇವೆ. ನೀನು ಓದಬೇಕು, ಫಸ್ಟ್ ಬರಬೇಕು, ಆ ಕನಸು ಕಾಣಬೇಕು, ನಾವು ಅದನ್ನು ಹೇಳಲೇ ಇಲ್ಲ. ಬಹುಶಃ ಅದು ಅವನಿಗೆ ಸ್ವಲ್ಪ ಸಹಾಯ ಆಗಿರ್ಬೋದು ಅನ್ನಿಸ್ತದೆ.
ಖಂಡಿತ ಫ್ರೀಯಾಗಿ ಅಲ್ವಾ, ಒತ್ತಡ ರಹಿತವಾಗಿ.
ಫ್ರೀಯಾಗಿ, ಹೌದು, ಒತ್ತಡ ರಹಿತವಾಗಿ.
ಏನಿದೆ ಅಂತ ಆ್ಯಂಬಿಷನ್?
ಅವನಿಗೆ ಅದೇ ಗಣಿತಶಾಸ್ತ್ರದಲ್ಲಿ ಮುಂದಕ್ಕೆ ಓದಬೇಕು ಅಂತ ಇದು ಮಾಡಿದ್ದಾನೆ. ಅದರ ಪ್ರಕಾರ ಬೇರೆ ಬೇರೆ ಈ ಪರೀಕ್ಷೆಗಳನ್ನು ಈಗ ಬರೀತಾ ಇದ್ದಾನೆ. ಜೊತೆಗೆ ಅವನ ಕಾಲೇಜಿನ ಪ್ರಿನ್ಸಿಪಾಲರು ಅವರು ಕೂಡ ತುಂಬ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಹಾಗಾಗಿ ಮುಂದಕ್ಕೆ ಅವನ ಆಸಕ್ತಿ ವಿಷಯದಲ್ಲಿ ಹೋಗಬೇಕು ಅಂತ ನಿರ್ಧಾರ ತಗೊಂಡು ಮಾಡ್ತಾ ಇದ್ದಾನೆ.
ಓಕೆ. ಅನುಪಮ ಮೇಡಮ್, ಮಗನ ಸಾಧನೆಯಿಂದ ಏನು ಅನ್ನಿಸ್ತಾ ಇದೆ? ಬಹುಶಃ ಸತತವಾಗಿ SSLCಯಲ್ಲಿ ರಾಜ್ಯಕ್ಕೆ ಫಸ್ಟ್ ಬಂದ, ಈಗಲೂ ಕೂಡ ಒಳ್ಳೆಯ ಸ್ಕೋರ್ ಮಾಡಿ ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ನಮ್ಮಲ್ಲಿ ಕೀರ್ತಿಯನ್ನು ತಂದಿದ್ದಾರೆ.
ಹೌದು ಹೌದು, ಖುಷಿ ಅನ್ನಿಸ್ತದೆ.
ಏನೆನ್ನಿಸ್ತಾ ಇದೆ?
ಆದರೆ ನಾವು ಅದರ ಬಗ್ಗೆ ಯಾವುದೇ ನಿರೀಕ್ಷೆ ಅಥವಾ ಅದನ್ನು ಏನು ಹೇಳೋದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಥವಾ ಅದನ್ನು ಬಯಸಿರಲಿಲ್ಲ. ಖುಷಿ ಅನ್ನಿಸ್ತಾ ಇದೆ.
ಇಂಥದ್ದೇ ಆಗಬೇಕು, ಇಂಥ ಸ್ಥಾನ ಬರಬೇಕು ಅಂತ ಬಯಸಿದೆ.
ಆಗಬೇಕು, ಹೌದು, ಸ್ಥಾನ ಬರಬೇಕು ಅಂತ ಇರಲಿಲ್ಲ. ಪ್ರಯತ್ನ ಹಾಕು ಅಂದರೆ ಮಾರ್ಕ್ಸಿನ ಹಿಂದೆ ಹೋಗಬೇಡ ಅಂತ ಹೇಳಿದ್ದೆವು ನಾವು ಅವನಿಗೆ.
ಓಕೆ. ಮನೆಯಲ್ಲಿ ಹೇಗಿರ್ತಾನೆ ಸಾತ್ವಿಕ್?
ಮನೆಯಲ್ಲಿ ಅಂದರೆ ಅವನದ್ದು ಒಂದು ರುಟೀನ್ ಅಂದರೆ ಅವನು ಸೆಟ್ ಮಾಡ್ಕೊಂಡಿದ್ದಾನೆ, ಹೀಗೆ ಇಷ್ಟೇ ಹೊತ್ತಿಗೆ ಏಳ್ತೇನೆ, ಹೀಗೆ ಮಾಡ್ತೇನೆ, ಆ ಥರ ಒಂದು ಟೈಮ್ ಟೇಬಲ್ ಅವನದೇ ಆದ ಒಂದು ರೀತಿಯಲ್ಲಿ ಇದೆ, ಆ ಥರವೇ ಮಾಡ್ತಾ ಹೋಗ್ತಾನೆ ಅವನು.
ಅದರ್ ಆ್ಯಕ್ಟಿವಿಟೀಸಲ್ಲಿ ಯಾವುದರಲ್ಲಿ?
ಅದರಂದರೆ ಅದೇ ಒಂದು ಶಟ್ಲ್ ಆಡ್ತಾನೆ, ಮತ್ತು ಚೆಸ್ ಆಡ್ತಾನೆ, ಬುಕ್ಸ್ ತುಂಬ ಓದ್ತಾನೆ, ಬೇರೆ ಪುಸ್ತಕಗಳು ತುಂಬ ಇಷ್ಟ ಅವನಿಗೆ, ಓದೋದು ತುಂಬ ಇಷ್ಟ.
ಓಕೆ, ಈಗಾಗಲೇ ಅದೇ ಗಣಿತದಲ್ಲಿ ತುಂಬ ಆಸಕ್ತಿ ಅಂತ ನಮ್ಮಲ್ಲೂ ಹೇಳಿದೆ, ಈಗಾಗಲೇ ಸರ್ ಕೂಡ ಹೇಳಿದರು.
ಹೌದು ಹೌದು
ನಿಮಗೂ ಕೂಡ ಅದೇ ಮಗನ ಆಸಕ್ತಿ ನಮ್ಮ ಆಸಕ್ತಿ ಅಲ್ವಾ?
ಹೌದು.
ಓಕೆ
ಯಾವುದೇ ಒತ್ತಡ ನಾವು ಅವನ ಮೇಲೆ ನೀನು ಇಂಥದ್ದೇ ಲೈನಿಗೆ ಹೋಗಂತ ನಾವು ಅವನಿಗೆ ಯಾವುದೇ ಪ್ರೆಷರ್ ಹಾಕ್ತಾ ಇಲ್ಲ. ಅವನ ಆಸಕ್ತಿ ಅವನೇ ಅದಕ್ಕೆ.
ಓಕೆ. ಮತ್ತೊಬ್ಬ ತಮ್ಮ ಯಾವ ಕ್ಲಾಸು?
ತಮ್ಮ ಇದ್ದಾನೆ, ಅವನು ಇನ್ನು 7ನೇ ಕ್ಲಾಸು, KPS Bellare.
ಇದು KPS Bellary ಅಲ್ವಾ? KPS ಬೆಳ್ಳಾರಿಯಲ್ಲಿ ಓದಿ, ಅದೇ ಸರ್ಕಾರಿ ಸಂಸ್ಥೆಯಲ್ಲಿ ಓದಿ ರಾಜ್ಯಕ್ಕೆ ಪ್ರಥಮ ಸ್ಥಾನಿಯಾಗಿದ್ದರು ಅಲ್ವಾ?
ಹೌದು ಹೌದು.
592 ಅಂಕಗಳೊಂದಿಗೆ ಈ ಬಾರಿಯ PUC ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಟಾಪರ್ ಆಗಿರುವಂತಹ ಏನು ಸಾತ್ವಿಕ್ ಅವರ ಮನೆಯಲ್ಲಿದ್ದೇವೆ. ಈಗಾಗಲೇ ಸಾತ್ವಿಕ್ ಹಾಗೂ ಅವರ ಪೋಷಕರು ಮಾತನಾಡಿದ್ದಾರೆ. SSLCಯಲ್ಲಿ ರಾಜ್ಯದಲ್ಲಿ ಪ್ರಥಮ ಸ್ಥಾನಿಯಾಗಿದ್ದ ಸಾತ್ವಿಕ್ PUCಯಲ್ಲಿ ಕೂಡ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ಒಳ್ಳೆಯ ಶೈಕ್ಷಣಿಕ ಭವಿಷ್ಯ ಅವರದಾಗಲಿ ಎನ್ನುವುದು ಸುದ್ದಿ ಸಂಸ್ಥೆಯ ಹಾರೈಕೆ ಕೂಡ. Thank you. Camera person Kaushik Ram ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ.
ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ಮಂಗಳ, ಮೋಹಿತ್ ನಗರ, ಸೈಗನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿಗಿಡ ಪಣಿಯೂರು 7 ಲಭ್ಯವಿದೆ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯವಿದೆ. Karnataka agri garden nursery, Mogarpane, Halegate, Sullia. Mobile 9048865019.